ಆತ್ಮೀಯರೇ, ನಮ್ಮ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ಇದರ ವತಿಯಿಂದ ನಾವು ಹಮ್ಮಿಕೊಂಡಿರುವಂಥ ಈ ಒಂದು ಕರ್ನಾಟಕ ಯಾತ್ರೆಯ ಭಾಗವಾಗಿ ನಾವು ಇದೀಗ ಕರ್ನಾಟಕದ ರಾಜಧಾನಿಯಾದಂಥ ಬೆಂಗಳೂರಿನಲ್ಲಿದ್ದೀವಿ. ಈ ಬೆಂಗಳೂರಿನಲ್ಲಿ ನಾವು ಬನಶಂಕರಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀವಿ. ಇದೀಗ ನಮ್ಮ ಜೊತೆಗಿದ್ದಾರೆ ಆ, ಈ ಒಂದು ಠಾಣೆಯ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತ ನಮ್ಮೆಲ್ಲರ ಹೆಮ್ಮೆಯ ಅಭಿಮಾನದ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ, ರೂಪಾ ಹಡಗಲಿ ಮೇಡಮ್ ರವರಿದ್ದಾರೆ. ಇವರ ಬಗ್ಗೆ ಒಂದು ಮಾತಲ್ಲಿ ಹೇಳುವುದಾದ್ರೆ, ಯುವಕರು ತಪ್ಪಿದಾಗ ತಿದ್ದುತ್ತಾ, ಯುವಕರನ್ನ ತಪ್ಪಿದಾಗ ತಿದ್ದುತ್ತಾ, ಎಡವಿ ಬಿದ್ದಾಗ ಮೇಲೆತ್ತುತ್ತಾ, ಮುಂದೆ ಬಂದಾಗ ಶಬಾಷ್ ಎನ್ನುವ ಮಾತಿನೊಂದಿಗೆ ನಮ್ಮಂತ ಯುವಕರನ್ನ ಒಳ್ಳೆ ಕೆಲಸ ಮಾಡುವಾಗ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತ ನಮ್ಮೆಲ್ಲರ ನೆಚ್ಚಿನ ಅಭಿಮಾನದ ಗೌರವದ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತ ರೂಪಾ ಹಡಗಲಿ ಮೇಡಮ್ ರವರು ನಮ್ಮ ಕರ್ನಾಟಕ ಯಾತ್ರೆಯ ಬಗ್ಗೆ ಒಂದೆರಡು ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ.
ಒಳಿತು ಮಾಡು ಮನುಷ್ಯ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಇವರು ನಮ್ಮ ಇಡೀ ಕರ್ನಾಟಕದಾದ್ಯಂತ ಸಮಾಜಮುಖಿಯಾದಂಥ ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಯಾರು ಬಡವರಿದ್ದಾರೆ ಅವ್ರಿಗೆ ಸಹಾಯ ಮಾಡೋದು, ತಮ್ಮ ಕೈಲಾದಷ್ಟನ್ನ ಆ, ಸಹಾಯ ಮಾಡಿ ಎಲ್ರಿಗೂ ಕೂಡ ಒಳ್ಳೇದು ಮಾಡೋದಕ್ಕೆ ನಮ್ಮ ಯುವಕರು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಾವು ಶುಭ ಹಾರೈಸೋಣ. ಇನ್ನು ಇದರಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ ಹುಡುಗರು, ತುಂಬ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವರು ಆಲ್ ಓವರ್ ಕರ್ನಾಟಕ ಇನ್ನು ರಕ್ತವನ್ನ ರಕ್ತ ನಿಧಿ ಸಂಗ್ರಹ ರಕ್ತ ಸಂಗ್ರಹ ಮಾಡ್ತಾರೆ. ಅದೇ ರೀತಿ ಯಾರಿಗೆ ಅರ್ಜೆಂಟಾಗಿ ತುರ್ತಾಗಿ ರಕ್ತದ ಒಂದು ಅವಶ್ಯಕತೆ ಇರುತ್ತೆ, ಅದನ್ನ ಪೂರೈಸ್ತಾರೆ. ನಿಜವಾಗ್ಲೂ ಇವ್ರು ಮಾಡ್ತಿರೋದು ಒಳ್ಳೆ ಕೆಲಸ. ಇದಕ್ಕೆಲ್ಲ ನಾವು ಪ್ರೋತ್ಸಾಹ ನೀಡಬೇಕು. ಒಳ್ಳೇದಾಗ್ಲಿ, ಧನ್ಯವಾದಗಳು.